ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Swaraj 744 XT ಸೀರೀಸ್ನ ಒಂದು tractor ಮಾರಾಟಕ್ಕಾದರೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಇನ್ನೂ ಹಲವಾರು ಇದೇ ರೀತಿ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor, ಟ್ರಾಲಿಗಳು, ರಾಶಿ ಮಿಷನ್ಗಳು ಅವಶ್ಯಕತೆ ಇದ್ದರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂದರೆ ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪುತ್ತೆ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡು ಗಾಡಿಗಳು, tractor, ಟ್ರಾಲಿಗಳು, ರಾಶಿ ಮಿಷನ್ಗಳು, ರೈತರಿಗೆ ಸಂಬಂಧಿಸಿದ ಯಾವುದೇ ಯಂತ್ರೋಪಕರಣಗಳು ಇದ್ದರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತೇನೆ ನೋಡಿ. ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಮತ್ತು ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಕಳಿಸ್ಕೊಟ್ರೆ ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲರಿಗೂ ತಿಳಿಸ್ತೇವೆ. ನಿಮ್ಮ tractor ಕೂಡ ಬೇಗನೆ ಸೇಲ್ ಆಗುತ್ತೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದನ್ನೇ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡ್ತೀನಿ. ಒಂದು tractor ಬಂದು ಆಗಲೇ ಹೇಳಿದಾಗೆ Swaraj 744 XT ಗಾಡಿ ಸ್ನೇಹಿತರೆ. ಮಾಡಲ್ ಬಂದು 2024ರ ಮಾಡಲು, 2024 ಮಾಡಲ್ ಹೊಂದಿರತಕ್ಕಂಥ ಈ ಒಂದು tractor. ಓನರ್ ಬಂದು ಫಸ್ಟ್ ಪಾರ್ಟಿ, ತಗೊಳ್ಳೋರೆ ಸೆಕೆಂಡ್ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಸಿಂಗಲ್ ಓನರ್ ಗಾಡಿ. ಗಾಡಿ ಬಂದು 50 HP ಗಾಡಿ ಸ್ನೇಹಿತರೆ, 50 HP horse power ಹೊಂದಿರತಕ್ಕಂಥ ಒಂದು ಗಾಡಿ. ಗಾಡಿ ಬಂದು 298 ಅವರ್ tractor ರನ್ ಆಗಿದೆ ಸ್ನೇಹಿತರೆ. ಕೇವಲ 298 ಅವರ್ tractor ರನ್ ಆಗಿರ್ತಕ್ಕಂಥದ್ದು. ಒಂದು ವರ್ಷದ ಗಾಡಿ ಇದೆ. ಗಾಡಿ ಬಂದು ಸ್ನೇಹಿತರೆ ಪವರ್ ಸ್ಟೇರಿಂಗ್ ಇದೆ, ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ ಹೊಂದಿರತಕ್ಕಂಥ ನ್ಯೂ ಮಾಡೆಲ್ ಗಾಡಿ ಸ್ನೇಹಿತರೆ. ಇದು ಯಾವುದೇ ಥರದ ವುಡ್ಡು ಬಂಪರ್ ಏನು ಕಟ್ಸಿಲ್ಲ. ಶೋರೂಮ್ ಕಂಡೀಷನ್, ಶೋರೂಮಲ್ಲಿ ಯಾವ ಥರ ಇರುತ್ತೆ ಅದೇ ಥರ ಗಾಡಿ ಇರ್ತಕ್ಕಂಥದ್ದು. ಬೇಕಂದರೆ ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್ ಯಾವ ಥರ ಇದೆ ಅಂತ ನೀವು ಕೂಡ ನೋಡಿಕೊಂಡು tractor ನ ಖರೀದಿ ಮಾಡಿ. ಲೊಕೇಶನ್ ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆಯಲ್ಲಿ ಒಂದು tractor ಮಾರಾಟಕ್ಕಾದರೆ ಇದೆ ಸ್ನೇಹಿತರೆ. ಬಿಜಾಪುರ ಜಿಲ್ಲೆಯಲ್ಲಿ ಸೆಕೆಂಡ್ ಹ್ಯಾಂಡ್ ಶೋರೂಮಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 7,25,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. 7.25 ಅಂತ ಹೇಳ್ತಾ ಇದ್ದಾರೆ. ಬಟ್ ಹೆಚ್ಚು ಕಡಿಮೆ ಕೂಡ ಆಗುತ್ತೆ, ಇದೇನು ಫೈನಲ್ ಆಗಲ್ಲ, ಹೆಚ್ಚು ಕಡಿಮೆ ಮಾಡಿಬಿಟ್ಟೆ ಒಂದು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಳ್ಳೆ ಒಂದು ಕಂಡೀಷನ್ ಆಗಿರ್ತಕ್ಕಂಥ, ಯಾರು ಶೋರೂಮ್ ಗಾಡಿ ತೊಗೋಬೇಕು ಅನ್ಕೊಂಡಿದ್ರು, ಹೊಸ ಗಾಡಿ ತೊಗೋಬೇಕಂತಿದ್ರು ಅಂಥವ್ರಿಗೆ ಒಳ್ಳೆ ಒಂದು ಅವಕಾಶ ಅಂತಾನೆ ಹೇಳ್ಬೋದು. ನೋಡ್ಕೊಳ್ಳಿ, ಗಾಡಿ ನೋಡ್ಕೊಂಡು tractor ನ ಖರೀದಿ ಮಾಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಓನರ್ ನಂಬರ್ ಕೊಟ್ಟಿದ್ದೇನೆ ನೋಡಿ. ಟೈಟಲ್ ಅಂದರೆ ವಿಡಿಯೋ ನೋಡ್ತಿರಲ್ಲ, ವಿಡಿಯೋ ಕೆಳಗಡೆ ಓನರ್ ನಂಬರ್ ಇರುತ್ತೆ ನೋಡಿ. ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರು ನಮ್ಮ ಚಾನಲ್ ನಂಬರ್ ಆಗಿರುತ್ತೆ. ವಿಡಿಯೋ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೇನೆ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಿಬಿಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.